ಮಾಘ ಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ 14. ಬ್ರಹ್ಮಕಪಾಲದ ಪ್ರಸಂಗವನ್ನು ಮಹರ್ಷಿಗಳಿಂದ ತಿಳಿದು ಮಹಾರಾಜನಿಗೆ ಅತೀವ ಸಂತೋಷವಾಯಿತು. ಇದರಿಂದ ದಿಲೀಪನಿಗೆ ಮತ್ತಷ್ಟು ಕುತೂಹಲ ಉಂಟಾಯಿತು. ಕುತೂಹಲಭರಿತನಾದ ರಾಜನು ಅವರನ್ನು ಮತ್ತೆ ಪ್ರಶ್ನಿಸಿದನು. ಈ ಮಾಘಮಾಸ ಮಹಾತ್ಮೆಯನ್ನು ಕೇಳಿದಷ್ಟು ಕುತೂಹಲಭರಿತವಾಗಿದೆ. ಇದನ್ನು ನನಗೆ ತಾವು ಇನ್ನಷ್ಟು ವಿವರವಾಗಿ ತಿಳಿಸಿರಿ ಎಂದನು. ಆಗ ವಸಿಷ್ಠರು ಮಾಘಮಾಸ ಮಹಿಮೆಯನ್ನು ಹಿಂದೆ ಪಾರ್ವತಿಗೆ ಶಿವನು, ನಾರದನಿಗೆ ಬ್ರಹ್ಮದೇವನು ಹೇಳಿದ್ದರು. ನಾನು ಈಗ ನಿನಗೆ ಶಿವನು ಪಾರ್ವತಿಗೆ ಹೇಳಿದ ಪ್ರಸಂಗವನ್ನು ವಿವರಿಸುವೆ ಎಂದು ನುಡಿದರು. ಒಮ್ಮೆ ಪರಶಿವನು ತನ್ನ ಗಣಗಳೊಂದಿಗೆ ಸುಂದರವಾದ ಹಿಮಾಲಯದ ಶಿಖರದಲ್ಲಿ ಮಂದಾರ ವೃಕ್ಷದ ಬಳಿ ಪಾರ್ವತಿಯೊಡನೆ ಆಸೀನನಾಗಿದ್ದನು. ಆಗ ಜಗನ್ಮಾತೆಯಾದ ಪಾರ್ವತಿಯು, ಸ್ವಾಮಿ, ತಾವು ನನಗೆ ಅನೇಕ ಪುಣ್ಯ ಕಥೆಗಳನ್ನು ವಿವರಿಸಿದ್ದೀರಿ. ಆದರೆ ಪ್ರಯಾಗ ಕ್ಷೇತ್ರ ಮಹಿಮೆಯನ್ನೂ ಮಾಘ ಮಾಸದ ಮಹಾತ್ಮೆಯನ್ನು ಕೇಳಬೇಕೆಂಬ ಕುತೂಹಲ ನನಗಿದೆ. ಈ ಏಕಾಂತ ಸಮಯದಲ್ಲಿ ತಾವು ಅದನ್ನು ನನಗೆ ತಿಳಿಸಬೇಕು ಎಂದು ಭಕ್ತಿಯಿಂದ ಪ್ರಾರ್ಥಿಸಿದರು. ಭಗವಾನ್ ಶಿವನು, ದೇವಿ, ನಿನ್ನ ಅಭಿಲಾಷೆಯಂತೆ ನೀನು ಕೇಳಬೇಕೆಂದಿರುವ ಪ್ರಸಂಗಗಳನ್ನು ನಿರೂಪಿಸುವೆ, ಸಾವಧಾನವಾಗಿ ಕೇಳು ಎಂದು ಹೇಳಲಾರಂಭಿಸಿದನು. ಸೂರ್ಯನು ಮಕರ ರಾಶಿಗೆ ಬಂದಾಗ ಮಾಘ ಮಾಸವು ಆರಂಭವಾಗುತ್ತದೆ. ಈ ಸಮಯದಲ್ಲಿ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಯಾರು ನದಿ ಸ್ನಾನ ಮಾಡುತ್ತಾರೆಯೋ ಅವರು ಎಲ್ಲ ಪಾಪಗಳಿಂದಲೂ ಬಿಡುಗಡೆ ಹೊಂದುವರು. ಅಷ್ಟೇ ಅಲ್ಲದೆ ಮೋಕ್ಷಪ್ರಾಪ್ತಿಯೂ ಸುಲಭವಾಗುತ್ತದೆ. ಯಾರು ಈ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಸ್ನಾನ ಮಾಡುವರೋ ಅವರು ವೈಕುಂಠವನ್ನೇ ಹೊಂದುವರು. ಜೀವ ನದಿಗಳು ಸಮೀಪದಲ್ಲಿ ಇಲ್ಲದಿದ್ದರೆ ಕನಿಷ್ಠ ಕೆರೆ, ಬಾವಿ, ಕೊಳ, ಗೋಷ್ಠಾದಷ್ಟು ನೀರಿನಲ್ಲಾದರೂ ಸ್ನಾನವನ್ನು ಮಾಡಿದರೆ ಅವರ ಎಲ್ಲ ಪಾಪರಾಶಿಯು ಸುಡುತ್ತದೆ. ಎರಡು ಸ್ನಾನ ಮಾಡಿದವರಿಗೆ ವಿಷ್ಣುಲೋಕವೇ ಸಿಗುತ್ತದೆ. ಮೂರನೇ ದಿನ ಸ್ನಾನವಾಚರಿಸಿದರೆ ಶ್ರೀಹರಿಯ ದರ್ಶನ ಭಾಗ್ಯವೇ ಸಿಗುತ್ತದೆ. ಪ್ರಯಾಗ ಕ್ಷೇತ್ರದಲ್ಲಿ ಮಾಘ ಸ್ನಾನ ಮಾಡಿದವರಿಗೆ ಪುನರ್ಜನ್ಮವೇ ಇಲ್ಲ ಎಂದು ಸ್ವಯಂ ಭಗವಂತನೇ ಒಂದು ಕಡೆ ಹೇಳಿದ್ದಾನೆ. ಇದು ಸತ್ಯ. ಮಾಘ ಸ್ನಾನದ ಮಹಿಮೆ ಇಷ್ಟೇ ಎಂದು ಹೇಳಲು ಸಾಧ್ಯವಿಲ್ಲ. ಈ ಮಕರ ಸಂಕ್ರಮಣದ ಉತ್ತರಾಯಣ ಪೂರ್ಣಕಾಲ ಮಹಾಪರ್ವಕಾಲ ಎನಿಸಿದೆ. ಇದರಲ್ಲಿ ಮಾಡಿದ ಸ್ನಾನ ಫಲಕ್ಕೆ ಸಮಾನವಾದ ಪುಣ್ಯವೇ ಇಲ್ಲ. ಅರುಣೋದಯದಲ್ಲೆದ್ದು ಮಾಘ ಸ್ನಾನ ಮಾಡಿ ಸೂರ್ಯದೇವನಿಗೆ ನಮಸ್ಕಾರ ಮಾಡಿದರೆ ಮಹಾಫಲ. ಯಥಾಶಕ್ತಿ ದಾನ ಮಾಡಿ ಶಿವಾಲಯಕ್ಕೂ ವೈಷ್ಣವಾಲಯಕ್ಕೂ ಹೋಗಿ ಭಗವಂತನ ದರ್ಶನ ಮಾಡಿ ಪುಣ್ಯನಾಮ ಸಂಕೀರ್ತನೆ ಮಾಡಿದರೆ, ದೀಪಾರಾಧನೆ ನಡೆಸಿದರೆ ಬರುವ ಫಲ ಇಷ್ಟೇ ಎಂದು ವರ್ಣಿಸಲು ಪದಗಳೇ ಸಾಲದು. ಸ್ನಾನ ಮಾಡಲು ಅಶಕ್ತರು, ರೋಗಪೀಡಿತರೂ ಸಹ ತಮ್ಮ ಶಕ್ತ್ಯಾನುಸಾರ ಸ್ವಲ್ಪ ನೀರಿನಲ್ಲಿಯೇ ಸ್ನಾನ ಮಾಡಿದರೆ ಮಾಘಸ್ನಾನದ ಪೂರ್ಣ ಫಲವು ದೊರೆಯುವುದರಲ್ಲಿ ಸಂಶಯವಿಲ್ಲ. ಅಶಕ್ತರು ಸ್ನಾನದ ಬಳಿಕ ಶ್ರೀಹರಿಯ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿದರೆ ಅವರ ಕಷ್ಟಗಳೆಲ್ಲ ಅತಿ ಶೀಘ್ರದಲ್ಲಿಯೇ ನಿವಾರಣೆಯಾಗುವುದು. ಮಾಘ ಸ್ನಾನವನ್ನು ಮಹಾತ್ಮೆ ತಿಳಿಯದ ಮಾಡಿದವರಿಗೆ ಪೂರ್ಣ ಲಾಭವಾಗುತ್ತದೆಂದ ಮೇಲೆ ಉಳಿದವರಿಗೆ ಅಶ್ವಮೇಧ ಯಾಗವನ್ನು ಆಚರಿಸಿದ ಫಲವೇ ಸಿಗುತ್ತದೆ. ಮಾಘಸ್ನಾನ ಮಾಡಿ ಭಗವಂತನ ದಿವ್ಯ ಮೂರ್ತಿಯ ದರ್ಶನ ಮಾಡಿ ಮಾಘ ಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಿ ದೀಪಾರಾಧನೆ ಮಾಡಿದರೆ ಅವರಿಗೆ ಪುನರ್ಜನ್ಮವೇ ಇಲ್ಲವೆಂದು ಹೇಳುತ್ತಾರೆ. ಇದನ್ನು ಸ್ತ್ರೀ, ಪುರುಷ, ಬಾಲಕರು ಯಾರು ಬೇಕಾದರೂ ಆಚರಿಸಿ ಪುಣ್ಯಭಾಗಿಗಳಾಗಬಹುದು. ಭಗವಂತನು ಭೂಲೋಕವಾಸಿಗಳಿಗೆ ಒದಗಿಸಿಕೊಟ್ಟ ಸುಲಭ ಸಾಧನವಿದಾಗಿದೆ. ಇದರಿಂದ ರೌರವಾದಿ ನರಕಗಳು ತಪ್ಪಿ ಸುಲಭವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಯಾರು ಮಾಘ ಸ್ನಾನವನ್ನು ಉದಾಸೀನ, ನಿಂದೆ, ತಿರಸ್ಕಾರ ಮಾಡುತ್ತಾರೋ ಅವರು ಅನೇಕ ಕ್ಲೇಶಗಳನ್ನು ಅನುಭವಿಸಬೇಕಾಗುತ್ತದೆ. ಇವರು ಮಾಡಿದ ಪಾಪಗಳಿಗೆ ಕ್ಷಮೆಯೇ ಇಲ್ಲದೆ ಹೋಗುತ್ತದೆ. ಆದ ಕಾರಣ ಈ ಸುಲಭ ಸಾಧನವನ್ನು ಆಸ್ತಿಕರಾದ ಯಾವ ಮಾನವರೂ ಅಲಕ್ಷಿಸಬಾರದು. ಧರ್ಮ ಕರ್ಮ ಭ್ರಷ್ಟರಾಗಿ ಮಾಘಸ್ನಾನವನ್ನು ಕಡೆಗಣಿಸುವರೋ ಅಂತಹ ಮಾನವರು ಕುಂಭಿಪಾಕಾದಿ ನರಕಗಳ ಅಪಿಶಿಕ್ಷೆಗಳನ್ನು ಅನುಭವಿಸದೆ ತಪ್ಪಲಾರದು. ಯಮದೂತರು ಇಂತಹ ಸೋಮಾರಿಗಳನ್ನು ಅನುಭವಿಸದೆ ತಪ್ಪಲಾರದು. ಯಮದೂತರು ಇಂತಹ ಸೋಮಾರಿಗಳನ್ನು, ಧರ್ಮಭಂಡರನ್ನು ಬಹುವಾಗಿ ಶಿಕ್ಷಿಸಿ ಕ್ರೂರ ಯಾತನೆಯನ್ನು ನೀಡಿ ಹಿಂಸೆ ಪಡುತ್ತಾರೆ. ನಾನಾ ನರಕಗಳಲ್ಲಿ ಇವರು ಬಳಲುವರು. ಯಾವ ಸ್ತ್ರೀಯು ಬೆಳಗಿನ ಜಾವ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ವಿಷ್ಣು ಪೂಜೆಗಳನ್ನು ಆಚರಿಸುತ್ತಾಳೆಯೋ, ತನ್ನ ಪತಿ, ಅತ್ತೆ, ಮಾವಂದಿರು, ಹಿರಿಯರಿಗೆ ನಮಸ್ಕಾರ ಮಾಡುವಳು, ಆಕೆಗೆ ವೈಧವ್ಯವೇ ಇರುವುದಿಲ್ಲ. ಹೀಗೆ ಮಾಡದೆ ಸೋಮಾರಿಯಾಗಿ ಯಾರು ಅಹಂಕಾರದಿಂದ ಸ್ನಾನಾದಿಗಳನ್ನು ಆಚರಿಸುವುದಿಲ್ಲವೋ ಅವರು ಪಶುಗಳಾಗಿ ಜನಿಸುವರು, ಹೀನ ಜನ್ಮಗಳ ಪಾಲಾಗುತ್ತಾರೆ. ಮಾಘಸ್ನಾನಕ್ಕೆ ವಯಸ್ಸಿನ ಮಿತಿಯಿಲ್ಲ. ಮಕ್ಕಳು, ಯುವಕರು, ಮುಪ್ಪಿನವರು, ಸ್ತ್ರೀ ಪುರುಷರು ಯಾರೇ ಆಗಲಿ ಇದನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಿ ಫಲಭಾಗಿಗಳಾಗಬಹುದು. ಈ ಮಾಸ ಪೂರ್ತಿ ನಿಷ್ಠಾವಂತರಾಗಿ ಸ್ನಾನ, ದಾನ, ಧರ್ಮಗಳನ್ನು ಆಚರಿಸಿದರೆ ಅನೇಕ ಯಜ್ಞಗಳನ್ನು ಆಚರಿಸಿದ ಫಲ ಸಿಗುತ್ತದೆ. ಇದು ಎಲ್ಲರಿಗೂ ಶ್ರೇಯಸ್ಕರವಾಗಿದೆ. ಶಿವನು ಪಾರ್ವತಿಗೆ ಹೇಳುತ್ತಾನೆ, ಪ್ರಿಯೆ, ದುಷ್ಟ ಸಂಘ ಮಾಡುವವರು, ಬ್ರಹ್ಮ ಹತ್ಯಾದಿ ದೋಷಗಳಿಗೆ ಸಿಕ್ಕಿದವರು, ಬಂಗಾರ ಕದ್ದವರು, ಪರಸ್ತ್ರೀಯೊಡನೆ ಕೆಟ್ಟದಾಗಿ ನಡೆದುಕೊಂಡು ಪಾಪಗಳನ್ನು ಮಾಡಿದವರು, ಮದ್ಯಪಾನ ಮಾಡುವವರು, ಪ್ರಾಣಹಿಂಸೆ ಮಾಡುವವರು ಯಾರೇ ಪಾಪಿಗಳಾಗಲಿ ಮಾಘಸ್ನಾನ ಮಾಡಿದರೆ ಆ ಪಾಪಗಳೆಲ್ಲವೂ ಶೀಘ್ರವಾಗಿ ನಾಶ ಹೊಂದುತ್ತದೆ.
ದೇಹತ್ಯಾಗಾನಂತರದಲ್ಲಿ ಇವರಿಗೆ ಸದ್ಗತಿ ದೊರೆಯುತ್ತದೆ. ಕುಲಭ್ರಷ್ಟರು, ಲೋಭಿಗಳು, ಬಡ್ಡಿ ಹಣಕ್ಕಾಗಿ ಪರರನ್ನು ವಂಚನೆ ಮಾಡುವವರು, ಸುಳ್ಳು ಹೇಳಿ ಜೀವನ ನಡೆಸುವವರು, ಮಿತ್ರ ಗುರು ದ್ರೋಹ ಮಾಡಿದವರು, ಬ್ರಾಹ್ಮಣರನ್ನು ಹಿಂಸೆ ಮಾಡುವವರು, ಪತ್ನಿಯನ್ನು ಕಡೆಗಣಿಸುವವರು, ವೇಶ್ಯಾಸಂಗ ಮಾಡುವವರು, ದೈವಭಕ್ತಿ ರಹಿತರು, ಪತಿಪತ್ನಿಯರಲ್ಲಿ ಕಲಹ ಹುಟ್ಟಿಸುವವರು, ಅಹಂಕಾರದಿಂದ ಗುರು ಹಿರಿಯರ ನಿಂದೆ ಮಾಡುವವರು ಈ ಮಾಘ ಸ್ನಾನ ಮಾಡಿದರೆ ಯಾವ ಪ್ರಾಯಶ್ಚಿತ್ತವೂ ಇಲ್ಲದೆ ಈ ಪಾಪಗಳನ್ನು ಬಿಡುಗಡೆಯಿಂದ ಹೊಂದುತ್ತಾರೆ ಎಂದ ಮೇಲೆ ಇದರ ಮಹಿಮೆ ಅಪಾರ. ಮಾಘ ಸ್ನಾನವನ್ನು ಸೂರ್ಯೋದಯಕ್ಕೆ ಮುನ್ನವೇ ಮಾಡಬೇಕು. ಭಕ್ತಿ ಶ್ರದ್ಧೆಗಳಿಂದ ಸಂಕಲ್ಪ ಮಾಡಿದ ಸ್ನಾನವು ಪೂರ್ಣ ಫಲ ಲಭಿಸುತ್ತದೆ. ವರ್ಷದ 12 ಮಾಸಗಳಲ್ಲಿ ಈಗ ಮಾಘ ಮಾಸವು ಬಹು ಉತ್ತಮವಾದುದು. ಸರ್ವದೇವತೆಗಳಲ್ಲಿ ಶ್ರೀಮನ್ನಾರಾಯಣನೇ ಸರ್ವೋತ್ತಮನು. ಸಕಲ ಶಾಸ್ತ್ರಗಳಲ್ಲಿ ವೇದಗಳೇ ಶ್ರೇಷ್ಠ. ಜಾತಿಯಲ್ಲಿ ಬ್ರಾಹ್ಮಣನು ಉತ್ತಮನು. ಪರ್ವತಗಳಲ್ಲಿ ಮೇರುವೇ ಶ್ರೇಷ್ಠವಾಗಿದೆ. ಅಂತೆಯೇ ಮಾಸಗಳಲ್ಲಿ ಮಾಘ ಮಾಸವೇ ಅತಿ ಶ್ರೇಷ್ಠವಾಗಿದೆ. ಮಾಘ ಮಾಸದಲ್ಲಿ ಚಳಿ ಅಧಿಕವಾಗಿರುತ್ತದೆ. ರೋಗಿಗಳು, ವೃದ್ಧರಾದವರು ಸ್ನಾನವನ್ನು ಮಾಡಲು ಕಷ್ಟವಾದರೆ ಒಣಗಿದ ಕಟ್ಟಿಗೆಯನ್ನು ಉರಿ ಹಾಕಿ ಬೆಂಕಿಯನ್ನು ಕಾಯಿಸಿಕೊಂಡು ನಂತರ ಸ್ನಾನವನ್ನು ಮಾಡಬಹುದು. ಮಾಘ ಸ್ನಾನಾನಂತರ ದೇವತಾ ದರ್ಶನ ಮಾಡಿ ಬಡವರಿಗೆ ವಸ್ತ್ರದಾನ ಮಾಡಿದರೆ ಅಧಿಕ ಫಲಗಳು ದೊರಕುತ್ತದೆ. ಶ್ರದ್ಧಾಭಕ್ತಿಗಳಿಂದ ಮಾಘ ಸ್ನಾನವನ್ನು ಮಾಡುವ ಆಸ್ತಿಕ ಜನರನ್ನು ಯಾರು ಅಪಹಾಸ್ಯ ಮಾಡುತ್ತಾರೋ, ಅಡ್ಡಿಪಡಿಸುತ್ತಾರೋ ಅವರು ಪಾಪಗಳನ್ನು ಹೊಂದುತ್ತಾರೆ. ಮಾಘ ಮಾಸದ ಮೊದಲ ದಿನದಿಂದ ಮಾಸಪೂರ್ತಿ ಯಾವ ಕುಟುಂಬದ ಎಲ್ಲ ಸದಸ್ಯರು ಪ್ರತಿನಿತ್ಯವೂ ನದಿ ಸ್ನಾನ ಮಾಡುವರೋ ಅವರಿಗೆ ಇಹಪರದಲ್ಲಿಯೂ ಸ್ವರ್ಗ ಸುಖ ಲಭಿಸುತ್ತದೆ. ಇವರನ್ನು ನಿಂದೆ ಮಾಡಿದವರಿಗೆ ಘೋರ ನರಕವು ತಪ್ಪದು. ಅವರ ವಂಶವು ಘೋರ ನರಕವು ತಪ್ಪದು. ಅವರ ವಂಶವು ನಾಶವಾಗಿದ್ದು ದಾರಿದ್ರ್ಯ ಬರುತ್ತದೆ. ಅಶಕ್ತರಾದವರು ಕೈಕಾಲು ಮುಖ ತೊಳೆದು ತಲೆಯ ಮೇಲೆ ನೀರು ಪ್ರೋಕ್ಷಿಸಿಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿದರೆ, ಮಾಘ ಮಹಾತ್ಮೆ ಶ್ರವಣ ಮಾಡಿದರೆ ಪೂರ್ಣ ಫಲವು ಸಿಗುವುದು. ಇದರಿಂದ ಎಲ್ಲ ಬಗೆಯ ಪಾಪಗಳು ನಾಶವಾಗುತ್ತದೆ. ದಾರಿದ್ರ್ಯ ದುಃಖವು ನಾಶವಾಗುತ್ತದೆ. ಮಾಘ ಸ್ನಾನಕ್ಕಿಂತ ಬೇರೆ ಪುಣ್ಯ ಲಾಭ ಕ್ರಮ ಇನ್ನೊಂದಿಲ್ಲ. ಇದರಿಂದ ಅಶ್ವಮೇಧಯಾಗ ಫಲ, ಗೋದಾನ, ಭೂದಾನ, ಹಿರಣ್ಯದಾನ ಫಲಗಳು ಶ್ರಮವಿಲ್ಲದೆ ಬರುತ್ತವೆ. ಬ್ರಹ್ಮಹತ್ಯೆ, ಪಿತೃಹತ್ಯೆ ತಿಳಿದೋ ತಿಳಿಯದೆಯೋ ಮಾಡಿದ ಸಕಲ ಪಾಪಗಳು ನಾಶವಾಗುತ್ತವೆ. ಇದರಿಂದ ನರಕ ದರ್ಶನವೇ ಇಲ್ಲ, ಕೇವಲ ಸ್ವರ್ಗಪ್ರಾಪ್ತಿಯೇ ಆಗುತ್ತದೆ ಎಂದು ಪರಮೇಶ್ವರನು ಪಾರ್ವತಿಗೆ ಮಾಘಮಾಸದ ಮಹಿಮೆಯನ್ನು ನಿರೂಪಿಸಿದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 14ನೇ ಅಧ್ಯಾಯವು ಸಂಪೂರ್ಣವಾಯಿತು.